ಬಣ್ಣಗಳ ಹಬ್ಬ ಅಂದ್ರೆ ಅಲ್ಲಿ ಕಲರ್ ಕಲರ್ ಬಣ್ಣಗಳನ್ನ ಪರಸ್ಪರ ಹಚ್ಚಿಕೊಂಡು ಸಂಭ್ರಮಿಸುತ್ತಾರೆ. ಆದರೆ ಇಲ್ಲೊಂದು ಬಡಾವಣೆಯಲ್ಲಿ ಮಹಿಳೆಯರು ರಾಸಾಯನಿಕ ಮುಕ್ತ ಬಣ್ಣಗಳಿಗೆ ಗುಡ್ ಬೈ ಹೇಳಿ ನೈಸರ್ಗಿಕವಾಗಿ ತಯಾರಿಸಿದ ಬಣ್ಣಗಳನ್ನು ಪರಸ್ಪರ ಹಚ್ಚಿಕೊಂಡು ಹರ್ಬಲ್ ಹೋಳಿ ಆಚರಿಸಿದರು. ಹಾಗಿದ್ದರೆ ಹರ್ಬಲ್ ಹೋಳಿ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹರ್ಬಲ್ ಹೋಳಿ ಆಚರಿಸಿದ ಮಹಿಳೆಯರು. Davanagere ಯ ಎಸ್ಎಸ್ ಲೇಔಟ್ ಎ ಬ್ಲಾಕ್ನಲ್ಲಿ ಆಚರಣೆ. ನೈಸರ್ಗಿಕ ಬಣ್ಣದಲ್ಲಿ ಮಿಂದೆದ್ದ ಮಹಿಳಾ ಮಣಿಗಳು. ಹೀಗೆ ವಿವಿಧ ತರಕಾರಿ, ಹಣ್ಣುಗಳು, ಎಲೆಗಳಲ್ಲಿ ತಯಾರಾಗಿರುವ ಬಣ್ಣಗಳು, ನೈಸರ್ಗಿಕ ಬಣ್ಣಗಳನ್ನ ಹಚ್ಚಿಕೊಂಡು ಸಂಭ್ರಮಿಸುತ್ತಿರುವ ಮಹಿಳೆಯರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಎಸ್ಎಸ್ ಲೇಔಟ್ನ ಎ ಬ್ಲಾಕ್ನಲ್ಲಿ. ಹೌದು, ಇಲ್ಲಿನ ಮಹಿಳೆಯರು ಕಳೆದ 12 ವರ್ಷಗಳಿಂದ ಹರ್ಬಲ್ ಹೋಳಿಯನ್ನ ಆಚರಿಸಿಕೊಂಡು ಬರುತ್ತಿದ್ದಾರೆ. ವಿವಿಧ ತರಕಾರಿಗಳು, ಹಣ್ಣುಗಳು, ವಿವಿಧ ಗಿಡಗಳ ಎಲೆಗಳನ್ನ ಬಳಸಿ ನೈಸರ್ಗಿಕವಾಗಿ ಬಣ್ಣವನ್ನ ತಯಾರಿಸಿ ಅದನ್ನ ಪರಸ್ಪರ ಹಚ್ಚಿಕೊಂಡು ಹೋಳಿ ಹಬ್ಬವನ್ನ ಸಂಭ್ರಮಿಸಿದರು. ಬಣ್ಣಗಳಲ್ಲಿ ರಾಸಾಯನಿಕ ವಸ್ತುಗಳನ್ನ ಬಳಸುತ್ತಿದ್ದು ಇದರಿಂದ ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಬರಲಿವೆ. ಅಷ್ಟೇ ಅಲ್ಲದೆ ಅದನ್ನ ತೊಳೆಯಲು ಅಪಾರ ಪ್ರಮಾಣದ ನೀರು ವೇಸ್ಟ್ ಆಗಲಿದೆ. ಹಾಗಾಗಿ ರಾಸಾಯನಿಕ ಬಣ್ಣಗಳಿಗೆ ಗುಡ್ ಬೈ ಹೇಳಿ ಹರ್ಬಲ್ ಹೋಳಿಯನ್ನ ಆಚರಿಸಿಕೊಂಡು ಬರುತ್ತಿದ್ದೇವೆ ಎನ್ನುತ್ತಾರೆ ಸೌಮ್ಯ ಸತೀಶ್.
ಇಲ್ಲಿ ನೆರೆದಿರೋ ಅಂಥ ಎಲ್ಲ ನಮ್ಮ ಸ್ನೇಹಿತೆಯರು ಈಗ ಸುಮಾರು 12-15 ವರ್ಷಗಳಿಂದ ನಾವು ಈ ನೈಸರ್ಗಿಕ ಹೋಲಿಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಹರ್ಬಲ್ ಹೋಲಿ. ಇದರ ಏನಪ್ಪ ಅಂದರೆ ತರಕಾರಿ ಹಣ್ಣುಗಳಿಂದ ನಾವು ಈ ಪೇಸ್ಟ್ಗಳನ್ನು ಮಾಡಿ ಇದನ್ನು ನಾವು ಮುಖಕ್ಕೆ, ಕೈಗೆ, ಕಾಲಿಗೆಲ್ಲ ಹಚ್ಕೊಂಡಾಗ ಏನಾಗುತ್ತೆ, ಎಲ್ಲ ಒಂಥರ ಗ್ಲೋ ಆಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಒಬ್ರಿಗೊಬ್ರಿಗೆ ಹಚ್ಚಿದಾಗ ಅದು ಒಂಥರ ಫೇಶಿಯಲ್ ಥರನೇ ಆದಂಗೆ ಅನಿಸುತ್ತೆ. ತಲೆಗೆ ದಾಸವಾಳದ ಎಲೆ, ಕರಿಬೇವು, ಆಮೇಲೆ ಅಲೋವೆರಾ ಈ ಥರ ಎಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡಿ ತಲೆಗೆಲ್ಲ ಹಚ್ಕೊಳ್ತೀವಿ. ಇದರಿಂದ ನೈಸರ್ಗಿಕವಾಗಿ ಪ್ರಕೃತಿಗೆ ಯಾವುದೇ ಥರದಲ್ಲೂ ಹಾನಿ ಆಗೋದಿಲ್ಲ. ನೀರು ಕೂಡ ಮಿತ ಬಳಕೆ ಆಗುತ್ತೆ. ಯಾಕಂದರೆ ಈಗ ಅದೇ ಕೃತಕ ಬಣ್ಣಗಳಾಗ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ನೀರು ಖರ್ಚು ಮಾಡಬೇಕು. ಅದಕ್ಕೆಲ್ಲ ಮುಂಚಿತವಾಗೇ ಕೊಬ್ಬರಿ ಎಣ್ಣೆ ಹಚ್ಕೊತಾರೆ, ಬಣ್ಣ ಜಾಸ್ತಿ ಇದಾಗಬಾರ್ದು ಅಂತಂದು ಹೇಳ್ಬಿಟ್ಟು ವಾರಗಟ್ಲೆನೇ ನೀರು ವೇಸ್ಟ್ ಮಾಡಿದ್ರು ಕೂಡ ಅದು ಅಷ್ಟು ಕ್ಲೀನಾಗಿ ಬಣ್ಣ ಹೋಗೋದಿಲ್ಲ. ಇದು ಏನಪ್ಪ, ನಮ್ಮ ಸ್ನೇಹಿತರು ಬೇರೆ ಬೇರೆ ಏರಿಯಾದಿಂದ ಎಲ್ಲರೂ ನಮ್ಮ ಸ್ನೇಹಿತರೆಲ್ಲರೂ ಬಂದಿರ್ತಾರೆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ತುಂಬ ಖುಷಿ ಅನಿಸುತ್ತೆ. ಇದು ಹೋಲಿ ಹಬ್ಬ ಅಂತ ಅಂದರೆ ಎಲ್ಲರೂ ಸಮಾನವಾಗಿ ಎಲ್ಲರೂ ಒಟ್ಟಾಗಿ ಆಚರಿಸೋ ಅಂಥ ಈ ಹಬ್ಬನ ನಾವು ಈ ಥರ ನೈಸರ್ಗಿಕವಾಗಿ ಪ್ರಕೃತಿಗೆ ನಾವು ಇದರಲ್ಲಿ ತರಕಾರಿಗಳು ಅಂದರೆ ಸೌತೆಕಾಯಿ, ಬೀಟ್ರೂಟು, ಟೊಮೊಟೊ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಅರಿಶಿನ, ಆಮೇಲೆ ಹಣ್ಣುಗಳು, ಎಲ್ಲ ಥರ ಹಣ್ಣುಗಳನ್ನು ಸೇರಿಸ್ಬಿಟ್ಟು ನಾವು ಪೇಸ್ಟ್ ಮಾಡ್ಬೋದು, ಇಲ್ಲ ಸಪ್ರೇಟ್ ಪೇಸ್ಟ್ ಮಾಡ್ಬೋದು. ಆಮೇಲೆ ತಲೆಗೆ ಹಚ್ಚಲಿಕ್ಕೆ ದಾಸವಾಳ, ಕರಿಬೇವು, ಈ ಥರ ಅಲೋವೆರಾ ಇದನ್ನೆಲ್ಲನೂ ನಾವು ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಇದು ಎಲ್ಲ ನಮ್ಮ ಸ್ನೇಹಿತರಿಗೂ ಇದರಲ್ಲಿ ಭಾಗಿಯಾಗೋದಕ್ಕೂ ಖುಷಿಯಾಗಿರುತ್ತೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀವಿ.
ನೈಸರ್ಗಿಕವಾಗಿ ತಯಾರಿಸಿದ ಬಣ್ಣಗಳಿಂದ ಚರ್ಮದ ಕಾಂತಿ ಹೆಚ್ಚಾಗಲಿದೆ. ತಲೆಗೆ ಹಚ್ಚುವುದರಿಂದ ಕೂದಲುಗಳು ಸಹ ಶೈನ್ ಆಗಲಿದ್ದು ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ. ಹಾಗಾಗಿ ಹರ್ಬಲ್ ಹೋಳಿಯಲ್ಲಿ ನಾವು ಪಾಲ್ಗೊಂಡು ಹೋಳಿ ಹಬ್ಬವನ್ನ ಆಚರಿಸುತ್ತಿದ್ದೇವೆ ಎನ್ನುತ್ತಾರೆ ಮಹಿಳೆಯರು.
ಸೌಮ್ಯ ಅವ್ರು ನಿಜವಾಗ್ಲೂ ನಮಗೆಲ್ಲ ಸೇರಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ನಾವು ಬೇರೆ ಲೇಔಟ್ನವರು, ಆದರೂ ಅವರು ನಮಗೆಲ್ಲರನ್ನೂ ಸೇರಿಸಿ ಎಲ್ಲರನ್ನೂ ಒಟ್ಟಾಗಿ ಮಾಡಬೇಕು ಅನ್ನೋದು ಅವ್ರದ್ದು ಇಂಟ್ರೆಸ್ಟು. ಹಾಗಾಗಿ ಇದು ಯೂಸ್ ಮಾಡಿ ಮಾಡೋದ್ರಿಂದ ಯಾವುದೇ ರೀತಿಯಲ್ಲಿ ಕೆಮಿಕಲ್ಲಿಂದ ಎಫೆಕ್ಟ್ ಆಗಲ್ಲ, ಸ್ಕಿನ್ನಿಗಾಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು. ಹಾಗಾಗಿ ಎಲ್ಲ ರೀತಿಯಿಂದನೂ ನಮಗೆ ತುಂಬ ಸಂತೋಷ ಆಗುತ್ತೆ ಇಲ್ಲಿ ಬಂದು ಆಚರಿಸ್ಲಿಕ್ಕೆ.
ಈ ಕೃತಕದ ಹಚ್ಕೊಂಡ್ಬಿಟ್ರೆ ತುಂಬ ಪಿಂಪಲ್ಸ್ ಆಗ್ತಿದ್ವು ವರ್ಷ ವರ್ಷನೇ. ಈ ಸರಿ ಈ ತರಕಾರಿ ಎಲ್ಲ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಮತ್ತು ಇದರಲ್ಲಿ ಇಷ್ಟೊಂದು ವೆರೈಟಿ ತರಕಾರಿಲಿ ಕಲರ್ಸ್ ಮಾಡ್ಬೋದು ಅಂತ ಸೌಮ್ಯ ಆಂಟಿನೇ ನಮ್ಗೆ ಹೇಳ್ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ. ಮಾಮೂಲಿದಂದರೆ ನಾವು ಹೋಗಿ ಅಂಗಡೀಲಿ ಹೋಗಿ ತೊಗೊಂಡು ಬಂದು ಹಚ್ಕೊತಿದ್ವಿ, ಅದೇನು ಅಷ್ಟು ಅನ್ನಿಸ್ತಿರ್ಲಿಲ್ಲ. ಇದಾದರೆ ನಿನ್ನೆಯಿಂದ ದಿನ ನಾವು ಯಾವ್ಯಾವ ತರಕಾರಿಲಿ ಯಾವ್ಯಾವ ಕಲರ್ ಮಾಡ್ಬೋದು ಅಂತೇಳಿ ಮೊದಲೇ ಪ್ರಿಪೇರ್ ಮಾಡಿಕೊಂಡು ಮಾಡೋದ್ರಿಂದ ತುಂಬಾ ಖುಷಿಯಾಗುತ್ತೆ. ಹೋಳಿ ನಾವು ಆಚರಿಸ್ತಾ ಇದ್ದೇವೆ ಅಂತ ನಮ್ಗೆ ಅನಿಸುತ್ತೆ.
ಮೊದಲನೇದಾಗಿ ಹೋಳಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ರಂಗು ರಂಗಿನ ಆಟ ಈ ನಮಗೆಲ್ಲರಿಗೂ ಒಂದು ಖುಷಿ ತರುತ್ತೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇಲ್ಲಿ ನೈಸರ್ಗಿಕವಾದಂಥ ಬಣ್ಣಗಳನ್ನ ಬಳಸಿದ್ದಾರೆ. ಅಂದರೆ ಆರ್ಗ್ಯಾನಿಕ್ ಇರ್ತಕ್ಕಂಥ ತರಕಾರಿಗಳು, ಹಣ್ಣುಗಳಿಂದ ಮಾಡಿರ್ತಕ್ಕಂಥ ಕೃತಕವಾಗಿ ಮಾಡಿರ್ತಕ್ಕಂಥ ಪೇಸ್ಟ್ಗಳಿವು. ಅದರಿಂದ ಯಾವುದೇ ರೀತಿ ಎಫೆಕ್ಟ್ ನಮ್ಗಳಿಗೂ ಆಗಲ್ಲ, ಪ್ರಾಣಿಗಳಿಗೂ ಆಗಲ್ಲ, ನಿಸರ್ಗಕ್ಕೂ ಆಗಲ್ಲ. ಸೊ ಇದರಿಂದ ಎಲ್ಲರಿಗೂ ಹೆಲ್ತ್ಗೂ ಒಳ್ಳೆಯದು, ಮತ್ತು ನಾವು ಅವೇರ್ನೆಸ್ ಮೂಡಿಸ್ದಂಗೆ ಆಗುತ್ತೆ. ಮೇಯ್ನಾಗಿ ಈ ಬಣ್ಣ ಹಚ್ಚಿ ಕೆಮಿಕಲ್ನ ಉಪಯೋಗಿಸೋದ್ರ ಬದಲು ಈ ಥರ ಮಾಡೋದ್ರಿಂದ ಅವೇರ್ನೆಸ್ ಮೂಡಿಸ್ದಂಗೆ ಆಗುತ್ತೆ. ನಾನು ಮಹಾಲಕ್ಷ್ಮಿ ಲೇಔಟಿಂದ ಬಂದಿರೋದು. ಇದು ಫಸ್ಟ್ ಟೈಮ್ ನಾನು ಹೋಳಿ ಆಡ್ತಾ ಇರೋದು. ಇಲ್ಲಿ ಎಲ್ಲ SS layout A ಬ್ಲಾಕಲ್ಲಿ ಎಲ್ಲರೂ ಕರೆದ್ರು ಅಂತೇಳಿ ಅಂದ್ಬಿಟ್ಟು ಬಂದಿದ್ದೆ. Thank you everyone.
But 8ನೇ ಕ್ರಾಸಿನ ಮಹಿಳೆಯರು ನಾವೀಗ 12 ವರ್ಷದಿಂದನೂ ಹರ್ಬಲ್ ಹೋಳಿನೇ ಆಡ್ಕೊತ ಬಂದಿದ್ದೀವಿ. ಇಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ದಂಗೆ ತರಕಾರಿ ಆಗಲಿ, ಇದು ಹಣ್ಣುಗಳ್ದು ಅದೆಲ್ಲ ಪೇಸ್ಟ್ ಮಾಡ್ಕೊಂಬಂದು ಇದು ಮಾಡ್ತೀವಿ. ಯಾವುದೇ ರೀತಿ ನಿಸರ್ಗಿಕವಾಗಿಯೂ ಹಾನಿ ಆಗಲ್ಲ. ಮತ್ತು ನೀರು ಮಿತವಾಗಿ ಬಳಸಿ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ. ಏನೋ ಒಂಥರ ಖುಷಿ ಆಗ್ತತೆ.
ಎಲ್ಲ ಹರ್ಬಲ್ ಹೋಲಿ ಆಡ್ತಾ ಇದ್ದೀವಿ. ಇದನ್ನೆಲ್ಲ ಹಣ್ಣು, ತರಕಾರಿ, ಹೂವುಗಳ ರಸದಿಂದ ಮಾಡಿರೋದು. ಇದು ಮಾಡೋದ್ರಿಂದ ನಿಸರ್ಗ ಪ್ರೇಮಿಗಳಾಗ್ತೀವಿ ನಾವು. ನಿಸರ್ಗಕ್ಕೆ ಯಾವುದೇ ಥರದ ಹಾನಿ ಮಾಡ್ದಂಗೆ 12 ವರ್ಷದಿಂದ ಸೌಮ್ಯ ಸತೀಶ್ ಅವರು ನಮ್ಮನ್ನೆಲ್ಲ ಕರೆಸ್ಬಿಟ್ಟು ಇಲ್ಲಿ ಆಡಿಸ್ತಾರೆ. ಇದನ್ನು ನೀವು ಎಲ್ಲ ಕಡೆಗೆ ಇದನ್ನು ಮಾಡಿದರೆ ನಿಸರ್ಗಕ್ಕೆ ಹಾನಿ ಆಗ್ದಂಗೆ ಆಡ್ಬೋದು. ಪ್ಲಸ್ ನಮ್ಮ ಸೌಂದರ್ಯವರ್ಧನ ವೃದ್ಧಿಸುತ್ತೆ.
ನಿಸರ್ಗಕ್ಕೆ ಯಾವುದೇ ಥರದ ಇದನ್ನು ಹಾನಿ ಆಗ್ದಂಗೆ ಮಕ್ಕಳಿಗೂ ಹೇಳ್ಕೊಡ್ಬೋದು, ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. Thank you.
ಒಟ್ಟಿನಲ್ಲಿ ಮಹಿಳೆಯರೆಲ್ಲ ಒಂದೆಡೆ ಸೇರಿ ರಾಸಾಯನಿಕ ಬಣ್ಣಗಳಿಗೆ ಗುಡ್ ಬೈ ಹೇಳುವ ಮೂಲಕ ಹರ್ಬಲ್ ಹೋಳಿ ಆಚರಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.